ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಮತ್ತು ಪ್ರತಿದಿನ ವಿಡಿಯೋಸ್ ನೋಡ್ತಾ ಇದ್ದೀರಿ, ತುಂಬಾ ಸಂತೋಷ. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ನಮ್ಮ ಜೊತೆಲಿ ಮಾತಾಡಬೇಕು, ದೇವರ ಆಶೀರ್ವಾದ ಹೊಂದ್ಕೊಳ್ಬೇಕೆಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು. ನಿಮಗೆ ಶುಭ ವರ್ತಮಾನ. ಕೊನೆಯವರೆಗೂ ಪ್ರಾರ್ಥನೆ ಏಕೀಭವಿಸ್ರಿ, ದೇವ್ರು ಕೊಡುವಂತ ಆಶೀರ್ವಾದವು ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು 8ನೇ ಅಧ್ಯಾಯ 7ನೇ ವಚನ, ನಿನ್ನ ಮೊದಲನೇ ಸ್ಥಿತಿಯು ಅಲ್ಪವಾಗಿದ್ದರೂ ನಿನ್ನ ಕಡೆಯ ಸ್ಥಿತಿಯು ಬಹಳ ವೃದ್ಧಿ ಹೊಂದುವುದು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಮ್ಮ ಮೊದಲನೇ ಸ್ಥಿತಿಯು ಅಲ್ಪವಾಗಿದ್ದರು, ಸ್ವಲ್ಪವಾಗಿದ್ದರು, ಕಡೆ ಸ್ಥಿತಿಗಳೆಲ್ಲ ಬಹಳ ರೀತಿಯಾಗಿ ಆಶೀರ್ವಾದನೊಂದು ಹೊಂದಿಕೊಳ್ಳುವೆವು ಎಂಬುದಾಗಿ ದೇವರ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ದಿನಮಾನಗಳೆಲ್ಲ ನಮ್ಮ ಕುಟುಂಬದಲ್ಲಿ, ಕೆಲಸದಲ್ಲಿ ಅಲ್ಪವಾಗಿರ್ಬೋದು, ಆಶೀರ್ವಾದದಲ್ಲಿ ಸ್ವಲ್ಪವಾಗಿರ್ಬೋದು, ಅನೇಕ ವಿಷಯಗಳಲ್ಲಿ ನಾವು ಏನ್ ಮಾಡಿದ್ರು ಆಶೀರ್ವಾದ ಇಲ್ಲ ಅಂತ ಸ್ಥಿತಿಗಳಲ್ಲೇ ಜೀವಿಸಿರ್ಬೋದು ಪ್ರಿಯರೇ. ಆದರೆ ಶುಭ ವರ್ತಮಾನ, ದೇವರ ಅದ್ಭುತ ರೀತಿಯಾಗಿ ನಮ್ಮ ನಿಮ್ಮ ಜೊತೆಲಿ ಆತನ ವಾಗ್ದಾನ ಮೂಲಕವಾಗಿ ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರೇ. ನಿಮ್ಮ ಮೊದಲಿನ ಸ್ಥಿತಿಯು ಅಲ್ಪವಾಗಿದ್ದರು, ಇಷ್ಟು ದಿನಮಾನಗಳೆಲ್ಲ ನಾವು ಜೀವಿಸಿರುವಂತ ಪ್ರತಿಯೊಂದು ಪರಿಸ್ಥಿತಿಗಳು ಅಲ್ಪವಾಗಿ ಸ್ವಲ್ಪವಾಗಿ ನಾವು ಜೀವಿಸಿದ್ರು, ಅದು ಕೆಲಸ ವಿಷಯದಲ್ಲಿ ಆಗಿರ್ಬೋದು, ಕುಟುಂಬ ವಿಷಯದಲ್ಲಿ ಆಗಿರ್ಬೋದು, ಆರ್ಥಿಕ ವಿಷಯದಲ್ಲಿ ಆಗಿರ್ಬೋದು, ಬಿಸಿನೆಸ್ ವಿಷಯದಲ್ಲಿ ಆಗಿರ್ಬೋದು, ಕೋರ್ಟ್ ಕೇಸ್ ವಿಷಯದಲ್ಲಿ ಆಗಿರ್ಬೋದು, ಆದ್ರೆ ಯಾವ್ಯಾವ ವಿಷಯದಲ್ಲಿ ನಾವು ಸ್ವಲ್ಪ ರೀತಿಯಾಗಿ ನಾವು ಆಶೀರ್ವಾದ ಹೊಂದ್ಕೊಳ್ಳಿದೆವೋ ಅದೇ ರೀತಿಯಾಗಿ ದೇವರು ಕಡೆಯ ದಿನಗಳಲ್ಲಿ ಬಹಳ ವೃದ್ಧಿ ಹೊಂದಿಕೊಳ್ಳುವರು ಎಂಬುದಾಗಿ ಪ್ರಿಯರೇ. ನಾವು ಮೊದಲನೇ ಸ್ಥಿತಿಯಲ್ಲಿ ಸ್ವಲ್ಪ ಆಶೀರ್ವಾದ, ಸ್ವಲ್ಪ ಸಮಾಧಾನ, ಸ್ವಲ್ಪ ಆಶೀರ್ವಾದ, ಸ್ವಲ್ಪ ರಕ್ಷಣೆ, ನಮ್ಮ ಜೀವಿತ ನಮ್ಮ ಪರಿಸ್ಥಿತಿಗಳು, ಮೊದಲನೇ ಪರಿಸ್ಥಿತಿಗಳು ಅವು ಸ್ವಲ್ಪವಾಗಿ ಉಳಿದುಕೊಂಡು ಅದೇ ರೀತಿಯಾಗಿ ನಾವು ಜೀವಿಸಿರ್ಬೋದು. ಆದರೆ ನಮ್ಮ ಕುಟುಂಬದಲ್ಲಿ ಇನ್ನು ಯಾವಾಗ ನಾವು ಸಂಪೂರ್ಣವಾಗಿ ಆಶೀರ್ವಾದ ಹೊಂದ್ಕೊಳ್ಳೋದು, ಯಾವಾಗ ನಾವು ಸಂಪೂರ್ಣವಾಗಿ ನಮ್ಮ ಜೀವಿತದಲ್ಲಿ ಸುಖವನ್ನು ಕಾಣುವುದು, ಯಾವಾಗ ನಾವು ಸಂಪೂರ್ಣವಾಗಿ ನಮ್ಮ ಕೆಲಸ ಕಾರ್ಯದಲ್ಲಿ ಒಂದು ಆಶೀರ್ವಾದ ಬರುವುದೆಂಬುದಾಗಿ ನೀವು ಚಿಂತಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದರೆ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ಕಡೆಯ ದಿನಗಳು, ನಿನ್ನ ಕಡೆಯ ಸ್ಥಿತಿಗಳು ಬಹಳ ವೃದ್ಧಿ ಹೊಂದುವು. ನಮ್ಮ ಕಡೆಯ ಸ್ಥಿತಿಗಳೆಲ್ಲ ಬಹಳಷ್ಟು ಆಶೀರ್ವಾದವನ್ನು ಹೊಂದಿಕೊಳ್ಳುವಂತರಾಗಿರ್ತೀವಿ ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಗೆ ಪ್ರಿಯರೇ, ನಮ್ಮ ಎಷ್ಟು ದಿನಮಾನಗಳೆಲ್ಲ ನಮ್ಮ ಸ್ಥಿತಿಗಳು ಅಲ್ಪ ಸ್ವಲ್ಪ ಕಡಿಮೆ, ಏನೇ ಮಾಡಿದ್ರೂ ಅದು ಸಮೃದ್ಧಿ ಇಲ್ಲದ ಹಾಗೆ ಕಡಿಮೆ ಅಂತ ಪರಿಸ್ಥಿತಿಯಲ್ಲಿ ಅದು ನಾವು ಆ ರೀತಿಯಾಗಿ ಜೀವಿಸಿರ್ಬೋದು ಪ್ರಿಯರೇ. ಆದ್ರೆ ಅಂಥ ಸ್ಥಿತಿಗಳು, ಅಂಥ ದಿನಗಳು, ಅಂಥ ವರ್ಷಗಳೆಲ್ಲ ದೇವರು ತೆಗೆದು ಮುಂದಿನ ದಿನಮಾನಗಳೆಲ್ಲ ಕಡೆಯವರೆಗೂ ನಮ್ಮ ಜೀವನ ಇರುವವರೆಗೂ ದೇವರು ಬಹಳಷ್ಟು ನಾವು ವೃದ್ಧಿ ಹೊಂದಿಕೊಳ್ಳುವಂತೆ, ನಾವು ಆಶೀರ್ವಾದ ಹೊಂದಿಕೊಳ್ಳುವಂತೆ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯ. ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮ ಕುಟುಂಬದಲ್ಲಿದ್ದಂಥ ಪ್ರತಿಯೊಂದು ಮೊದಲಿನ ಪರಿಸ್ಥಿತಿಗಳೆಲ್ಲ ಸ್ವಲ್ಪವಾಗಿ ಇದ್ರು ಅವೆಲ್ಲ ಪರಿಸ್ಥಿತಿಗಳೆಲ್ಲ ತೆಗೆದು ನಮ್ಮ ಮುಂದಿನ ಬರುವ ದಿನಗಳೆಲ್ಲ ಅಂಥ ಪರಿಸ್ಥಿತಿಗಳೆಲ್ಲ ದೇವರು ನಮಗೆ ಬಹಳಷ್ಟು ಅಭಿವೃದ್ಧಿ ಹೊಂದಿಕೊಳ್ಳುವಂತೆ ದೇವರು ಕೃಪೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಅಸೆಂಬ್ಲಿ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಧೈರ್ಯ ತಂದುಕೊಡ್ರಿ. ನಾವು ಕೆಲಸ ಕಾರ್ಯದಲ್ಲಿ ಬಹಳ ವೃದ್ಧಿ ಹೊಂದ್ಕೊಳ್ಳುವಂತರಾಗಿದ್ದೇವೆ. ದೇವರ ಆಶೀರ್ವಾದ ನಾವು ಹೆಚ್ಚಾಗಿ ಹೊಂದ್ಕೊಳ್ಳುವರ ಆಗಿದ್ದೇವೆ. ನಮ್ಮ ಕುಟುಂಬದಲ್ಲಿ ಇನ್ನೂ ಹೆಚ್ಚಾಗಿ ನಾವು ಆಶೀರ್ವಾದ ಹೊಂದ್ಕೊಳ್ಳುವಂತರಾಗಿದ್ದೇವೆ. ಇನ್ನು ಮುಂದೆ ಬರುವ ದಿನಗಳೆಲ್ಲ ದೇವರು ನಮ್ಮ ಜೊತೆಯಲ್ಲಿದ್ದು ಆತ ನಮಗೆ ಬಹಳಷ್ಟು ಆಶೀರ್ವದಿಸ್ತಾ ಇದ್ದಾರೆ ಎಂಬುದಾಗಿ ನೀವು ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ರಿ. ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ಕಾಯ್ದು ಕಾಪಾಡಿ ಆತ ನಮ್ಮ ಸಹಾಯಕನಾಗಿದ್ದು ಬರುವ ಪರಿಸ್ಥಿತಿಗಳೆಲ್ಲ ದೇವರು ಅದ್ಭುತ ರೀತಿಯಾಗಿ ಆತನ ಆಶೀರ್ವಾದದಿಂದ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗ್ಲಿ ಏಸಯ್ಯ. ಮುಂಜಾನೆ ಅಸೆಂಬ್ಲಿ ತಂದೆ ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವೆ ಅಪ್ಪ ತಂದೆ ದೇವರೇ. ಎಷ್ಟು ಜನರು ಪ್ರಾರ್ಥನೆ ಏಕೆ ಬಯಸ್ತಾರೆ ಪ್ರಭಾ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ಆಶೀರ್ವದಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರು ನೀವಾಗಿರಪ್ಪ ಏಸಯ್ಯ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವ್ರ ಕೆಲಸ ಕಾರ್ಯ ತೊಂದರೆ ಇದ್ದಿರ್ಬೋದು ಪ್ರಭಾ, ಕೆಲಸ ಕಾರ್ಯ ತೊಂದರೆಯಿಂದ ಬಿಡುಗಡೆ ಮಾಡಿ ಅವ್ರಿಗೆ ಬರುವ ದಿನಗಳೆಲ್ಲ ಅವ್ರಿಗೆ ನೀವು ಬಹಳಷ್ಟು ವೃದ್ಧಿ ಹೊಂದಿಕೊಳ್ಳುವರು ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿ ಪ್ರಭಾ. ಅವರ ಕುಟುಂಬದಲ್ಲಿದ್ದಂಥ ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ, ರೋಗದಿಂದ ಬಿಡುಗಡೆ ಮಾಡ್ರಿ, ಕೋರ್ಟ್ ಕೇಸಸ್ಸಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ತಂದೆ ದೇವರು, ಎಷ್ಟು ಜನರು ಮೊದಲನೇ ಪರಿಸ್ಥಿತಿಲಿದ್ದಂಥ ಸಮಸ್ಯೆಗಳು, ರೋಗಗಳು, ಯಾವ್ಯಾವ ವಿಷಯದಲ್ಲಿ ಅವರು ಭಯ ಪಡುವಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ತೆಗೆದು ಪ್ರಭಾ ಅವರ ಕಡೆ ಪರಿಸ್ಥಿತಿಗಳೆಲ್ಲ ಬಹಳ ಬಹಳ ರೀತಿಯಾಗಿ ಅವರು ವೃದ್ಧಿ ಹೊಂದಿಕೊಳ್ಳುವಂತೆ ಪ್ರಭಾ ನೀವು ಆಶೀರ್ವಾದ ಮಾಡಿರಪ್ಪ, ನಿಮಗೆ ಸ್ತೋತ್ರ. ತಂದೆ ದೇವರೇ, ಮುಂಜಾನೆ ಸಮಯ ತಂದೆ ಎಷ್ಟು ಜನರು ರಿಕ್ವೆಸ್ಟ್ಗಳ ಮೂಲಕವಾಗಿ ತಿಳಿಸುವಂತ ಪ್ರತಿಯೊಬ್ಬರ ಪ್ರಾರ್ಥನೆಯಲ್ಲಿ ಪ್ರಭಾ ಅವರ ಕೋರಿಕೆಗಳೆಲ್ಲ ನೆರವೇರಿಸಿ ಪ್ರಭಾ. ಈ ಮುಂಜಾನೆ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ನೀವೆಲ್ಲವರ ಕಡೆ ಕಡೆ ಸ್ಥಿತಿಗಳೆಲ್ಲ ಪ್ರಭಾ ಆಶೀರ್ವಾದಕರವಾಗಿರುತ್ತೆ ಎಂಬುದಾಗಿ ನೀವು ನಮ್ಮ ಜೊತೆಲಿ ಮಾತಾಡಿರಿ ಪ್ರಭಾ. ಮೊದಲನೇ ಪರಿಸ್ಥಿತಿ ಯಾವುದೇ ರೀತಿಯಾಗಿ ಸ್ವಲ್ಪವಾಗಿದ್ರು ಕಡೆಯ ಪರಿಸ್ಥಿತಿಗಳೆಲ್ಲ ನೀವು ಬಹಳ ರೀತಿಗೆ ವೃದ್ಧಿ ಹೊಂದಿಕೊಳ್ಳುವಿರಿ ಎಂಬುದಾಗಿ ತಂದೆ ಈ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದ ಬಾಗಿಲು ತೆರಲ್ಪಳ್ಳತ್ತೆ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಭಾ. ತಂದೆ ದೇವರು ವಾಗ್ದಾನವು ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ತಂದೆ ಸಮೃದ್ಧಿಯಾಗಿ ಜೀವಿಸುವಂತೆ ನೀವು ಕೃಪೆ ಮಾಡ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮರೀತಿಯಾಗಿ ಸಂತೋಷ ಹೊಂದ್ಕೊಂಡು ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ಮತ್ತು ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವ್ರು ಕೊಡುವಂಥ ಆಶೀರ್ವಾದ ವಾಗ್ದಾನ ಮೂಲಕವಾಗಿ ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವದಿಸಲಿ, ಸಕಲ ಸಮೃದ್ಧಿ ಜೀವನದಿಂದ ನಡೆಸಲಿ ಪ್ರಿಯರೇ. ಆಮೇನ್. God bless you.